ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಯುಗಾದಿ ಎಲ್ಲೆಡೆ ಓಕುಳಿ ಸಂಭ್ರಮ. ಯುಗಾದಿ ನಿಮಿತ್ತ ಕುಷ್ಟಗಿ ತಾಲೂಕಿನ ಗ್ರಾಮೀಣ ಪ್ರದೇಶಗಳಲ್ಲಿ ನೂರಾರು ಯುವಕರು ಸೋಮವಾರ ಸಂಭ್ರಮದಿಂದ ಬಣ್ಣ ಎರಚಿಸುವ ಮೂಲಕ ಓಕುಳಿ ಆಚರಿಸಿದರು. ಕುಷ್ಟಗಿ ತಾಲೂಕಿನ ಕೊರಡಕೇರ, ಮದಲಗಟ್ಟಿ, ಶಾಖಾಪುರ್, ವರ್ಣಗೇರ, ದೊಟಿಹಾಳ್, ಕೇಸೂರ್, ಕೊಡತಗೇರ, ಬಾದಮ್ನಾಳ್, ಜಹಗೀರ್ ಗುಡ್ದೂರ್, ಯರಗೇರ, ಎರೆಗೋನಾಳ್, ಪಡಚಿಂತಿ, ನಿಲೋಗಲ್, ಬಿಳೇಕಲ್ ಹೀಗೆ ಹನುಮನಾಳ್, ಹನುಮಸಾಗರ, ತಾವರಗೇರ, ಕುಷ್ಟಗಿ ಹೋಬಳಿ ವ್ಯಾಪ್ತಿಯ ಬಹುತೇಕ ಗ್ರಾಮೀಣ ಪ್ರದೇಶಗಳಲ್ಲಿ ಯುವಕರು, ಯುವತಿಯರು ಸೇರಿದಂತೆ ಮಹಿಳೆಯರು, ಪುಟ್ಟ ಮಕ್ಕಳು ಪರಸ್ಪರ ಮುಖಕ್ಕೆ ಬಣ್ಣ ಹಚ್ಚುವ ಮೂಲಕ ಗ್ರಾಮೀಣ ಓಕುಳಿ ಹಬ್ಬಕ್ಕೆ ಚಾಲನೆ ನೀಡಿದರು. ಸಂಪೂರ್ಣ ಸ್ವದೇಶಿಯ ವಿವಿಧ ಬಗೆಯ ಬಣ್ಣಗಳನ್ನು ಪರಸ್ಪರ ಹಾಕುವ ಮೂಲಕ ಓಕುಳಿ ನಡೆಸಲಾಯಿತು. ಕೆಲವೆಡೆ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದ ನೂರಾರು ಯುವಕರು ಪರಸ್ಪರ ಬಣ್ಣ ಎರಚುವ ಮೂಲಕ ಯುಗಾದಿಯ ಹೊಸ ವರ್ಷವನ್ನು ಕುಣಿದು ಕುಪ್ಪಳಿಸಿ ಸಂಭ್ರಮದಿಂದ ಆಚರಿಸಿದರು. ಪಟ್ಟಣ ಪ್ರದೇಶಗಳಲ್ಲಿ ಹೋಳಿ ಹುಣ್ಣಿಮೆಯಂದು ಬಣ್ಣ ಆಡುವುದು ವಾಡಿಕೆ. ಆದರೆ ರೈತ ಸಮೂಹ ಯುಗಾದಿ ಹಬ್ಬವನ್ನು 3 ದಿನ ವಿಶೇಷವಾಗಿ ಆಚರಿಸುತ್ತಾರೆ. ಯುಗಾದಿ ಅಮಾವಾಸ್ಯೆ ಹೋಳಿಗೆ ಊಟ, ಪಾಡ್ಯ ದಿನ ಶಾವಿಗೆ, ವಿವಿಧ ಹೆಚ್ಚಗಳಿಂದ ಸಿದ್ಧಪಡಿಸಿದ ಬೇವು ಸೇವನೆ ಹಾಗೂ ಕರಿ ಎರೆಯುವುದು. ಮೂರನೇ ದಿನ ಕರಿಯ ದಿನ ಪ್ರಕೃತಿ ಮಡಿಲಲ್ಲಿ ಸಿಕ್ಕ ಹೂವು ಗಿಡಗಳ ಚಕ್ಕೆ ಕಾಯಿ ಬಳಸಿ ಬಣ್ಣ ಸಿದ್ಧಗೊಳಿಸಿ ಬಳಸುವುದು ವಾಡಿಕೆ.